ಅದಕ್ಕೂ ಮೊದಲೇ ನಿಮ್ ಬಿಸ್ನೆಸ್ ಹೆಂಗಿತ್ತು, ಅದಾದ್ಮೇಲೆ ಹೆಂಗಾಯ್ತು?
ಏನಕ್ಕೆ ಬರ್ತೀರಾ, ಇಲ್ಲ ನಮ್ಮ ಆಧಾರ್ ಕಾರ್ಡ್ ಇದೆ ಅಂತ ನಗ್ತಾರೆ ಸರ್.
ಸರ್ಕಾರಕ್ಕೆ ಏನ್ ಹೇಳ್ತೀರಿ ಬ್ರದರ್ ನೀವು?
ದಸರಾ ಹಬ್ಬ ಬಂದರೆ 5,000 10,000 ಅಂದ್ಬಿಟ್ಟು ಕೊಡ್ತಾಯಿದ್ರು. ಇವಾಗ ಅದು ಏನೂ ಇಲ್ಲ. ಪೂಜೆ ಮಾಡ್ತಾರೆ, ಬಟ್ಟೆ ಕೊಡ್ತಾರೆ, ಒಂದು ಸ್ವೀಟ್ ಬಾಕ್ಸ್ ಕೊಡ್ತಾರೆ. 5,000 ನಮ್ಗೆ ಕಮ್ಮಿ ಮಾಡಿದ್ದಾರೆ. ಜನಕ್ಕೆ ತೊಂದರೆ ಆಗ್ತೀರಾ, ನೀವು ಹಂಗೆ ಮಾಡ್ಕೊಡಿಯಪ್ಪ ಅಂತ ಹೇಳಿದಕ್ಕೆ ನಾವು ಎತ್ಕೊಂಬಂದು ಇಲ್ಲ ಹಾಕಿದ್ವಿ ಸರ್.
ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸಾರಿಗೆ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮೆಜೆಸ್ಟಿಕ್ ನ KSRTC bus stop ಅಲ್ಲಿ ನಾವಿದೀವಿ. ಆದ್ರೆ KSRTC bus stop ಅಲ್ಲಿ ಚಿಕ್ಕಬಳ್ಳಾಪುರ ಭಾಗದ SMK ಖಾಸಗಿ ವಾಹನಗಳು ಕೂಡ ಇಲ್ಲಿ ಬಂದಿದೆ. ಕಾರಣ ಇಷ್ಟೇ, ನೀವ್ ಹೆಂಗಾರ ಪ್ರತಿಭಟನೆ ಮಾಡ್ಕೊಳ್ಳಿ, ಬಡ್ಕೊಳ್ಳಿ, ನಾವು ಬಸ್ಗಳು ಓಡಿಸ್ತೀವಿ ಖಾಸಗಿಯವ್ರ ಜೊತೆನಾರ ಅನ್ನೋದು ಸರ್ಕಾರದಿದು. ಒಂದು ಸಹಜವಾದಂತ ಪ್ರಶ್ನೆ ಕಾಡುತ್ತೆ, ಸರ್ಕಾರದಲ್ಲಿ ವರ್ಷಕ್ಕೆ 55,000 ಕೋಟಿ ಗ್ಯಾರಂಟಿ ಕೊಡ್ತಾರೆ, ಹೆಣ್ಮಕ್ಳು ಓಡಾಡಕ್ಕೂ ಫ್ರೀ ಸೇರಿದಂಗೆ ಗೃಹಲಕ್ಷ್ಮಿ ಎಲ್ಲ ಸೇರಿ. ಸಾರಿಗೆ ನೌಕರರು ತಮ್ಮ 38 ತಿಂಗಳ ಬಾಕಿ ವೇತನ, ಪರಿಷ್ಕೃತ ವೇತನ ಒಂದು ಅವು ಎಲ್ಲ ಸೇರಿದಂಗೆ 1,500 ಕೋಟಿ ಆವರೇಜ್ ಬರ್ಬೇಕಷ್ಟೇ. ಅವಾಗ ಸರ್ಕಾರಿ ಬಸ್ಸಲ್ಲಿ ಹೆಣ್ಮಕ್ಳಿಗೆ ಫ್ರೀ ಮಾಡಿ ಖಾಸಗಿ ಬಸ್ ಅವ್ರನ್ನ ತೀರ್ಸಿದ್ರು. ಯಾಕೆಂದ್ರೆ ಮೊದಲೆಲ್ಲ ಹೆಣ್ಮಕ್ಳು ಖಾಸಗಿ ಬಸ್ಸಲ್ಲಿ ಓಡಾಡೋರು, ಯಾಕೆಂದ್ರೆ ಅಲ್ಲೂ ಕಾಸು ಕೊಡ್ಬೇಕು ಇಲ್ಲೂ ಕಾಸು ಕೊಡ್ಬೇಕು ಅಂತ. ಸೊ ಇವತ್ತು ಖಾಸಗಿ ಬಸ್ನವ್ರಿಗೂ ಬಹಳಷ್ಟು ಸಮಸ್ಯೆಗಳಿದೆ. ಇವತ್ತು ನಾವು ಸರ್ಕಾರಿ ಬಸ್ಸಲ್ಲಿ ನೀವೇನೋ ಪ್ರತಿಭಟನೆ ಮಾಡಿದ್ರೆ ಖಾಸಗಿ ಬಸ್ ಕಳಿಸ್ತೀವಿ ಅನ್ನೋ ಸರ್ಕಾರ ಖಾಸಗಿ ಬಸ್ನ ಅರ್ಧಕ್ಕರ್ಧ ರೆವಿನ್ಯೂನ ಹಾಳು ಮಾಡಿದ್ದೆ ಈ ಫ್ರೀ ಬಿಟ್ಟು. ಸೊ ಅವತ್ತು ಖಾಸಗಿ ಬಸ್ನವ್ರು ಹೊಟ್ಟೆ ಮೇಲೆ ಹೊಡೆದಂತ ಸರ್ಕಾರ ಇವತ್ತು ಸರ್ಕಾರಿ ಬಸ್ನ ನಿಲ್ಸಿದ ತಕ್ಷಣ ಖಾಸಗಿ ಬಸ್ನ ಬಿಟ್ಬಿಟ್ಟು ಏನೋ ಒಳ್ಳೇದ್ ಮಾಡ್ತೀವಿ ಅನ್ನೋ ರೀತಿಯ ಬಿಲ್ಡಪ್ಗಳು ಕೊಟ್ಟಂಗಿದೆ. ಬಟ್ ಅದ್ರೇನ್ ಮಾಡೋದು, ಇವತ್ತರ ಒಂದ್ 100 ರೂಪಾಯಿ ಜಾಸ್ತಿ ಬಿಸ್ನೆಸ್ ಆಗತ್ತೇನೋ ಅನ್ನೋದು ನಮ್ಮ ಸ್ನೇಹಿತರು SMK ಬಸ್ನವರ ಇದು. ನಮಸ್ಕಾರ ಬ್ರದರ್, ಏನ್ ಹೆಸರು?
ಹೇಳಿ ಸರ್. ಮುನೇಂದ್ರ ಅಂದ್ಬಿಟ್ಟು.
ಮುನೇಂದ್ರ ಅವರೇ, ಒಂದ್ ಪ್ರಶ್ನೆ. ಸರ್ಕಾರಿ ಬಸ್ಸಲ್ಲಿ ಫ್ರೀ ಕೊಡಕ್ ಶುರು ಆದ್ಮೇಲೆ ಅದಕ್ಕೂ ಮೊದಲೇ ನಿಮ್ ಬಿಸ್ನೆಸ್ ಹೆಂಗಿತ್ತು, ಅದಾದ್ಮೇಲೆ ಹೆಂಗಾಯ್ತು?
ಸರ್, ಅದಕ್ಕೆ ಮೊದಲು ನಮಗೆ ಟ್ಯಾಕ್ಸಿ ಆಗಲಿ ಇನ್ಸೂರೆನ್ಸ್ ಆಗಲಿ ಯಾವುದಕ್ಕೂ ನಮಗೂ ತೊಂದರೆ ಇರಲಿಲ್ಲ, ಒಳ್ಳೆ ಕಲೆಕ್ಷನ್ ಆಗ್ತಾಯಿತ್ತು. ಯಾವಾಗ ಸರ್ಕಾರಿ ಅವರು ಈ ಆಧಾರ್ ಕಾರ್ಡ್ ಅಂದ್ರೆ ಬಿಟ್ಟರು ಕಲೆಕ್ಷನ್ ಏನೂ ಆಗ್ತಾ ಇಲ್ಲ, ಭಾರಿ ತೊಂದರೆ ಆಗಿದೆ ನಮಗೆ. ಎಲ್ಲಿ ನಾವು ಬಸ್ ಸ್ಟ್ಯಾಂಡಲ್ಲಿ ಹೆಣ್ಮಕ್ಳು ನೋಡಿ ನಮ್ಮನ್ನೇ ನಗ್ತಾರೆ, ಏನಕ್ಕೆ ರೀ ಬರ್ತೀರಾ, ಇಲ್ಲ ನಮ್ಮ ಆಧಾರ್ ಕಾರ್ಡ್ ಇದೆ ಅಂತ ನಗ್ತಾರೆ ಸರ್. ನಾವು ಇವತ್ತು ಇಲ್ಲಿ ಬಂದಿರೋ ಉದ್ದೇಶ, ನಾವು ಮೆಜೆಸ್ಟಿಕ್ಕೆಲ್ಲ ಬರಲ್ಲ, ಕೆಂಪೇಗೌಡ ಬಸ್ನಲ್ಲಿ ಯಾವುದಕ್ಕೂ ಬರಲ್ಲ, ನಾವು ಹೋದ ಕೃಷ್ಣರಾಜ ಮಾರ್ಕೆಟ್ಗೆ ಹೋಗ್ತೀವಿ. ಇಲ್ಲಿ ಬಂದಿರೋ ಉದ್ದೇಶನು ನಮ್ಮ ಒಂದು ಜಿಲ್ಲಾಧಿಕಾರಿ ಆಗಲಿ, ನಮ್ಮ ಚಿಕ್ಕಬಳ್ಳಾಪುರ ವಿಭಾಗದ SP ಅವರಾಗಲಿ, ಜನಕ್ಕೆ ತೊಂದರೆ ಆಗಬಾರ್ದು, ಜನಕ್ಕೆ ತೊಂದರೆ ಆಗ್ತೀರಾ ನೀವು ಹಂಗೆ ಮಾಡ್ಕೊಡಿಯಪ್ಪ ಅಂತ ಹೇಳಿದಕ್ಕೆ ನಾವು ಎತ್ಕೊಂಬಂದು ಇಲ್ಲಿ ಹಾಕಿದ್ದೀವಿ ಸರ್. ನಾವು ಚಿಕ್ಕಬಳ್ಳಾಪುರನೆಲ್ಲ ಯಾವುದೇ ಭಾಗಕ್ಕೆ ಜನ ಇದ್ದರು ಸೇಫ್ಟಿಯಾಗಿ ಕರ್ಕೊಂಡೋಗಿ ಕರ್ಕೊಂಬರೋ ಜವಾಬ್ದಾರಿ ನಮ್ದಿರುತ್ತೆ ಸರ್.
ಏನನ್ಸುತ್ತೆ, ನಿಮ್ಮ ಹೊಟ್ಟೆಗೂ ಮೇಲೆ ಹೊಡೆದ್ರು ಅವತ್ತು, ಇವತ್ತು ಅವರು ನಮ್ ಸಂಬಳ ಕೊಡ್ರಪ್ಪ ಈ ತರ ಅಂದಾಗ ಅವ್ರಿಗೂ ಇದೆ ಸಮಸ್ಯೆ. ಸರ್ಕಾರಕ್ಕೆ ಏನ್ ಹೇಳ್ತೀರಿ ಬ್ರದರ್ ನೀವು?
ಸರ್, ಸರ್ಕಾರಕ್ಕೆ ಏನಣ್ಣ ಅವರೇ ಅರ್ಥ ಮಾಡ್ಕೊಬೇಕಷ್ಟೇ. ಇವಾಗ ಏನು ನಡೀತೆ ಅಂತ ಅವ್ರು ಅರ್ಥ ಮಾಡ್ಕೊಬೇಕು. ನಮ್ಗೆ ಒಂದು 20,000 ಸಂಬಳ ಕೊಡ್ತಾಯಿದ್ರು, ಇವಾಗ 15,000 ಕೊಡ್ತಾಯಿದ್ದಾರೆ ಮಂತ್ಲಿ.
ಕಡಿಮೆ ಆಯ್ತಾ?
5,000 ಕಮ್ಮಿ ಸರ್. ಡ್ರೈವರ್ಗೆ 25,000 ಕೊಡ್ತಾಯಿದ್ರು, 20,000 ಕೊಡ್ತಾಯಿದ್ದಾರೆ. 5,000 ನಮ್ಗೆ ಕಮ್ಮಿ ಮಾಡಿದ್ದಾರೆ. ವರ್ಷಕ್ಕೆ ನಮಗೂ ಅಂದ್ಬಿಟ್ಟು ಒಂದು ಇಂಕ್ರಿಮೆಂಟ್ ಅಂದ್ಬಿಟ್ಟು ದಸರಾ ಹಬ್ಬ ಬಂದರೆ 5,000 10,000 ಅಂದ್ಬಿಟ್ಟು ಕೊಡ್ತಾಯಿದ್ರು. ಇವಾಗ ಅದು ಏನೂ ಇಲ್ಲ. ಪೂಜೆ ಮಾಡ್ತಾರೆ, ಬಟ್ಟೆ ಕೊಡ್ತಾರೆ, ಒಂದು ಸ್ವೀಟ್ ಬಾಕ್ಸ್ ಕೊಡ್ತಾರೆ ಅಷ್ಟೇ.
ನಿಜವಾಗ್ಲೂ ಬಹಳ ಇದು ಅಂದ್ರೆ ಬಹಳ ಸಮಸ್ಯೆಲಿರೋ ವರ್ಗ ಒಂದು ಡೈಲಿ ದುಡಿಮೆ ಮಾಡೋ ವರ್ಗ ಡ್ರೈವರ್ಗಳು. ಅದು ಬಸ್ ಡ್ರೈವರು, ಲಾರಿನೋ, ಆಟೋನೋ, ಕ್ಯಾಬೋ, ಬಹಳಷ್ಟು ಸಮಸ್ಯೆಲಿರ್ತಕ್ಕಂಥ ಅವತ್ತು ದುಡಿದು ಅವತ್ತು ಜೀವನ ಮಾಡುವಂಥದ್ದು ಹೇಳಿದ್ರಲ್ಲ.
ಹೆಣ್ಮಕ್ಳಿಗೆ ಬಸ್ಸಲ್ಲಿ ಓಡಾಡ್ಲಿಕ್ಕೆ ಫ್ರೀ ಕೊಟ್ಟ ನಂತರ ಖಾಸಗಿ ಬಸ್ ಅವ್ರಿಗೆ ಸಂಬಳ 5-5 ಸಾವಿರ ಕಡಿಮೆ ಆಗಿದೆ. ಖಾಸಗಿ ಬಸ್ ಓನರ್ಗಳು ಟ್ಯಾಕ್ಸ್ ಕಟ್ಟಕ್ ಆಗ್ತಾ ಇಲ್ಲ. ಖಾಸಗಿ ಬಸ್ ಓನರ್ಗಳು ಬಸ್ನ ರೆಡಿ ಮಾಡಿಸ್ಕೊಳಕ್ ಬಿಟ್ರೆ ಸರ್ವಿಸ್ ಕಾಸ್ಟ್ ಎಷ್ಟಾಗತ್ತೆ ಅಂತ ಒದ್ದಾಡ್ತಾವ್ರೆ. ಜೊತೆಗೆ ಘಂಟಾಘೋಷವಾಗಿ ಭಾಷಣ ಮಾಡೋ Siddaramaiah 55,000 ಕೋಟಿ ವರ್ಷಕ್ಕೆ ಖರ್ಚು ಮಾಡ್ತೀವಿ ಅಂತಾರೆ. ಅವ್ರದ್ದು ಒಂದು 1,500 ಕೋಟಿ. ಉದ್ದೇಶ ಏನು? ನಮ್ಮ ಸರ್ಕಾರ ಬಂದ್ರೆ ಜನಗಳಿಗೆ ಹೆಲ್ಪ್ ಮಾಡ್ತೀವಿ ಅಂತ. ಬಟ್ ಇವತ್ತಿನ ಟಾಪಿಕ್ಗೆ ಬೇರೆ ಸಾರಿಗೆ ನೌಕರರ ಬಂದ್. ಒಂದ್ ಕಡೆ ಸಾರಿಗೆ ನೌಕರರು ನಮ್ಗೆ ಏರಿಕೆ ಆಗಿರೋ ಸಂಬಳ ಕೊಡಿ ಅಂತ, ಬಟ್ ಇವ್ರಿಗೆ ಏರಿಕೆ ಆಗ್ಲಿಲ್ಲ. 20 ಇರೋ ಸಂಬಳ 15,000, 25 ಇರೋದು 20,000. ಸರ್ಕಾರ ಒಂದು ನಿರ್ಧಾರ ತಗೋಬೇಕಾದ್ರೆ ಅದು ಏನ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಒದ್ದಾಟ. ಬಸ್ ಹಿಂದೆ, ಗೌರ್ಮೆಂಟ್ ಬಸ್ಸಲ್ಲಿ ಹಿಂದೆ ಕೂತ್ಕೊಳ್ಳೋ ಹೆಂಗಸ್ರಿಗೆ ಫ್ರೀ, ಆ ಬಸ್ ಓಡಿಸೋ ಸಂಬಳದವ್ರಿಗೆ ಹೈಕ್ ಆಗಿರೋ ಸಂಬಳ ಇಲ್ಲ. ಆ ಹೆಂಗಸರಿಗೆ ಗೌರ್ಮೆಂಟ್ ಬಸ್ ಫ್ರೀ ಮಾಡಿದ ಪರಿಣಾಮ ಖಾಸಗಿ ಬಸ್ಸಲ್ಲಿ ಹೆಣ್ಮಕ್ಳು ಹತ್ತಲ್ಲ. ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡ ಹೆಂಡತಿ ಹೋದ್ರೆ ಬಾಪ ನೀನು ನಿನ್ನ ಟಿಕೆಟ್ ತಕೋ ನಂಗೆ ಫ್ರೀ ಅನ್ಕೊಂಡು ಸರ್ಕಾರಿ ಬಸ್ ಕತ್ತಾರೆ. ಈ ಒಂದು ನಿರ್ಧಾರ ಎಷ್ಟರ ಮಟ್ಟಿಗೆ ಸಮಸ್ಯೆ ಮಾಡಿದೆ ಅಂತ ರಿಯಲೈಸ್ ಎಲ್ರಿಗೂ ಗೊತ್ತಿರೋ ವಿಷಯನೇ. ಬಟ್ ಇವತ್ತು ನಾನು ನೋಡಿದಾಗ ಅವ್ರಿಗೇನು ನಮ್ಮ DC ಹೇಳಿದ್ರು, ನಮ್ಮ SP ಹೇಳಿದ್ರು ಚಿಕ್ಕಬಳ್ಳಾಪುರದಲ್ಲಿ, ಹಾಗಾಗಿ ಜನಕ್ಕೆ ತೊಂದರೆ ಆಗ್ಬಾರ್ದು ಅಂತ ಬಂದಿದೀವಿ ಅಂತ. ಒಂದ್ ಕಡೆ ಸಾರಿಗೆ ನೌಕರರು ಸಂಬಳದ ವಿಷಯದಲ್ಲಿ ಸಫರ್ ಆಗ್ತಾ ಇದ್ರೆ ಪರಿಷ್ಕೃತ ದರದಲ್ಲಿ, ಇನ್ನೊಂದ್ ಕಡೆ ಖಾಸಗಿಯವ್ರಿಗೆ ಈಗಾಗಲೇ ಬಂದಿರೋ ಹೊಡ್ತಾ ಇದೆಯಲ್ಲ, ಅಟ್ಲೀಸ್ಟ್ ಇವತ್ತೇನೋ ಆಗ್ಬೋದೇನೋ ಅಂತ. ಇದರಿಂದ ಅವ್ರದ್ದೇನು ಹೊಟ್ಟೆ ತುಂಬಲ್ಲ, ಆದ್ರೆ ಅಟ್ಲೀಸ್ಟ್ ಬರೋ ಕಲೆಕ್ಷನ್ ಒಂದ್ 100 ರೂಪಾಯಿ ಜಾಸ್ತಿ ಆಗ್ಬೋದೇನೋ ಅಂತ ಅಷ್ಟೇ. ಒಟ್ಟಾರೆಯಾಗಿ ಸರ್ಕಾರದ ನಿರ್ಧಾರಗಳು, ಸರ್ಕಾರದ ನಿಲುವುಗಳು ಬಹುತೇಕ ಜನಸಾಮಾನ್ಯಂಗೆ ಅನುಕೂಲ ಆಗಂಗಿರ್ಬೇಕು, ಜನಸಾಮಾನ್ಯಂಗೆ ತೊಂದರೆ ಆಗೋದಿಲ್ಲ. 55,000 ಕೋಟಿ ಗ್ಯಾರಂಟಿ ಕೊಡ್ತೀವಿ ಅಂತಾರೆ, 1,500 ಕೋಟಿ ಅಪ್ಪ ಅವ್ರದ್ದು, 1,20,000 ನೌಕರರು ಅವರವ್ರೆ. ಆದ್ರೆ ಇವತ್ತು KSRTC ಖಾಸಗಿ ಬಸ್ಗಳು ನೋಡಿದಾಗ ಇವ್ರ ಹಣೆ ಬರ ಏನ್ ಚೆನ್ನಾಗಿಲ್ಲ ಪಾಪ, ಇವರೂ ನೋವಲ್ಲ ಅವರೇ, ಇವರೂ ಸಮಸ್ಯೆ ಅಲ್ಲ ಅವರೇ. ಒಟ್ಟಾರೆಯಾಗಿ ಸರ್ಕಾರದ ಎಡಬಿಡಂಗಿ ನಿರ್ಧಾರಗಳಿಂದ ಜನ ಹೆಂಗ್ ಸಫರ್ ಆಗ್ತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.